ಎಲ್ಲರಿಗೂ ನಮಸ್ಕಾರ. ಸರಸ್ವತಿ ಸರಳ ಅಡುಗೆಗೆ ಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಶ್ರೀ ಕ್ಷೇತ್ರ ಕಳಸದೊಳಗೆ ಗುರು ಗೋವಿಂದ ಭಟ್ರು ಪುಣ್ಯತಿಥಿ ಕಾರ್ಯಕ್ರಮನ ನಾನು ತೋರಿಸ್ಲಿಕ್ಕತ್ತೀನಿ. ನಿಮ್ಗೆ ಯಾರಿಗೆ ಗೊತ್ತಿಲ್ಲ ಹೇಳ್ರಿ. ಶಿಶುನಾಳ ಶರೀಫ್ ಸಾಹೇಬ್ರ ಗುರುಗಳಾದಂಥ ಗೋವಿಂದ ಭಟ್ರ ಪುಣ್ಯತಿಥಿ ಅಂದ್ರೆ ಆರಾಧನಾ ಮಹೋತ್ಸವ ಅದ. ಇದೇನದ, ಹೋಳಿ ಹುಣ್ಣಿಮೆ ಆದಮೇಲೆ ಬಿದಿಗಿ ತಿಥಿಯೊಳಗೆ ಅವ್ರದ್ದು ಆರಾಧನಾ ಮಹೋತ್ಸವ ಇರ್ತದೆ. ಇಲ್ಲಿ ನಾವು ಕಳಸಕ್ಕೆ ಬಂದೇವಿ. ಇದು ನೋಡ್ರಿ ದೇವಸ್ಥಾನದ, ಇದೇನದ ಗುರುಗಳ ಮನಿನ ಅಂದ್ರೆ ಗೋವಿಂದ ಭಟ್ರ ಮನಿನ ಅವ್ರ ಪಾದುಕ ಇಟ್ಟು ಇದನ್ನು ದೇವಸ್ಥಾನ ಮಾಡ್ಯಾರ. ಅದೆಲ್ಲ ಮನೆ ತೆಗೆದು ದೇವಸ್ಥಾನ ಮಾಡ್ಯಾರ. ಇದನ್ನು ಕಳಸದೊಳಗೆ ಭಾಳ ಚಂದದ. ಮತ್ತು ಅವ್ರ ಮನೆತನದವ್ರಂದ್ರೆ ಅವ್ರ ವಂಶಸ್ಥರಾದಂಥ ಜೋಶಿ ಮನೆತವ್ರದೆಲ್ಲ ಮನೆತನದವರೆಲ್ಲ ಕೂಡಿ ಈ ಕಾರ್ಯಕ್ರಮನ ಆಚರಿಸ್ತಾರೆ. ಭಾಳ ಚಂದ ಮಾಡಿದರು. ಇವೆಲ್ಲ ಏನದ ರೂಮ್ ನೋಡ್ರಿ, ಅಂದ್ರೆ ಹೋದವ್ರಿಗೆಲ್ಲ ಇಳ್ಕೊಳ್ಳಿಕ್ಕೆ, ಅಲ್ಲಿ ಇಳ್ಕೊಂಡು ನಾವು ಏನು 2 ದಿವಸಲ್ಲೇ ಕಾರ್ಯಕ್ರಮ ನಡೀತದೆ. ಬಿದಿಗಿ ಮತ್ತು ಅದಿಗಿ ಅವು ಎರಡು ಎಲ್ಲ ಕಾರ್ಯಕ್ರಮ ಮುಗಿಸ್ಕೊಂಡು ಬರ್ಬೋದು ನೋಡ್ರಿ. ಇವೆಲ್ಲ ಮನೆ ಅದ, ಹಳೆ ಹಳೆ ಮನೆ ಭಾಳ ಚಂದವ, ಅಷ್ಟೊಂದು ಚಂದವ. ಎಲ್ಲ ಭಾಂಡಿ ತಿಕ್ಕೋರು. ಇಲ್ಲೇನದ ಜನ ಒಕ್ಕೂಡಿ ಎಲ್ಲರೂ ಎಷ್ಟು ಚಂದ ಕಾರ್ಯಕ್ರಮ ಮಾಡಿದ್ರಂದ್ರೆ, ನಾವು ಮಾಡ್ತೀವಿ ನಾವು ಮಾಡ್ತೀವಿ ಅಂತ ಮುಂದೆ ಬಂದು ತಾವಾಗಿ ತಮಗೆ ತಿಳಿದಂಥ ಸೇವಾನೆಲ್ಲರೂ ಮಾಡಿ ಮಾಡಿ ಹೋಗ್ತಿದ್ರು ಊರಾಗಿನ ಜನ. ನಾವೇನದ ರಾಣೆಬೆನ್ನೂರಿಂದ ನಿಮಗೆ ಬೇಕಾದಷ್ಟು ಟ್ರೈನ್ ಅವ, ಅಂದ್ರೆ 40 ಕಿಲೋಮೀಟ್ರ್ ಆಗ್ತದೆ ಅನ್ನಿಸ್ತದೆ. ಯಲವಿಗಿ ಆದ ಕೂಡಲೇ ಇದು ಕಳಸ ಬರ್ತದೆ. ಅಲ್ಲಿಂದ ನಾವು ಅಲ್ಲಿ ಹೋಗೋದಕ್ಕೆ 8 ಗಂಟೆ ಆಗಿತ್ತು ಮತ್ತು ಉಪಹಾರದ ಟೈಮ್ ಆಗಿತ್ತು. ಅಲ್ಲಿ ಏನಾದ್ರೆ ನಮಗೆ ಉಪಹಾರಕ್ಕೆ ಚಟ್ನಿ ಪುಡಿ, ಉಪ್ಪಿಟ್ಟು, ಚಹಾ ಇಟ್ಟಿದ್ರು. ಮತ್ತು ಒಗ್ಗರಣೆ ಅವಲಕ್ಕಿನೂ ಮಾಡಿದ್ರು ಪೂಜೆಗೆ, ಅದಕ್ಕೆ ಕೂಡೋರಿಗೆಲ್ಲ ಒಗ್ಗರಣೆ ಅವಲಕ್ಕಿನೂ ಇತ್ತು. ನಾವೆಲ್ಲ ಉಪಹಾರ ಆದಮೇಲೆ ಅಲ್ಲಿ ಕೆಲವೊಂದು ಕಾರ್ಯಕ್ರಮಗಳನ್ನ ಇಟ್ಕೊಂಡಿದ್ರು, ವರ್ಷ ಹಂಗೆ ಇಟ್ಕೋತಾರಂತ. ಅದು ಏನಂತಂದರೆ 60 ವರ್ಷದವರು ಶಾಂತಿ ಇಟ್ಕೊಂಡಿದ್ರು, ಮತ್ತು ಕುಮಾರಿಕಾ ಪೂಜಾ ಇಟ್ಕೊಂಡಿದ್ರು, ಮತ್ತು ಮುತ್ತೈದೆಯವರೆಲ್ಲ ಎಲ್ಲರಿಗೂ ಕುಂಕುಮಾರ್ಚನೆ ಇಟ್ಕೊಂಡಿದ್ರು, ಲಲಿತಾ ಸಹಸ್ರನಾಮ ಹೇಳಿ ಕುಂಕುಮಾರ್ಚನೆ ಇಟ್ಕೊಂಡಿದ್ರು. ಮತ್ತು ಭೀಮರತಿ ಶಾಂತಿ, ಗಣಹೋಮ ಮತ್ತು ಮೃತ್ಯುಂಜಯ ಹೋಮ ಇಷ್ಟೊಂದಿದ್ವು. ಇದೇನದ ನೋಡ್ರಿ, ದೊಡ್ಡ ಇಷ್ಟು ಹೊರಾಂಗಣ ಅದ, ಅಂದ್ರೆ ದೇವಸ್ಥಾನದೆಲ್ಲ ಜಾಗ ಇದೆಲ್ಲ ಏನದ ಗುರು ಗೋವಿಂದ ಭಟ್ರದ್ದು ಎಲ್ಲ ಜಾಗ ಅಂತಿದ್ದು. ಇದನ್ನೆಲ್ಲ ಏನದ ದೇವಸ್ಥಾನ ಮಾಡ್ರ. ಈಗೇನದ ಇಲ್ಲೇ ಕುಂಕುಮಾರ್ಚನೆಗೆ ಅಂದ್ರೆ ಮುತ್ತೈದೆಯರೆಲ್ಲ ಕೂತು ಕುಂಕುಮಾರ್ಚನೆಗೆ ಎಲ್ಲರಿಗೂ ಕುಂಕುಮ, ಗೆಜ್ಜಿ ವಸ್ತ್ರ, ಹೂವು, ಕಲ್ಸಕ್ರಿ ನೈವೇದ್ಯಕ್ಕೆಲ್ಲ ಕೊಟ್ಟು ಕುಂಕುಮಾರ್ಚನೆ ಸ್ಟಾರ್ಟ್ ಆಗ್ತದೆ ಈಗ. ಅದನ್ನು ನೋಡೋಣಂತ ಈಗ.
155ನೇ ಆರಾಧನೆ ಇದು ವಿಶೇಷ ಶಾಸ್ತ್ರ ಇರುವುದರಿಂದ ಇಲ್ಲಿ ಕುಂಕುಮಾರ್ಚನೆ ಬಹಳ ವಿಶೇಷ. ಈ ಕುಂಕುಮಾರ್ಚನೆದಾಗ ನೀವೆಲ್ಲ ಭಾಗಿಯಾಗ್ಲಿಕ್ಕತ್ತೀರಿ ಅಂದ್ರೆ ನೀವು ನಿಮ್ಮದು ವಿಶೇಷ ಫಲ ಇರುವುದರಿಂದ ನೀವು ಇಲ್ಲಿ ಪ್ರಾಪ್ತ ಇದಕ್ಕೆ ಎಲ್ಲರಿಗೂ ಸಿಗುವುದಿಲ್ಲ ಅದು. ಇಂಥ ಇದ್ರಾಗ ಒಂದು ಕುಂಕುಮಾರ್ಚನದ್ದು ಮಹತ್ವ ಅದ. ಅದಕ್ಕೆ ಇದರಲ್ಲಿ ನೀವು ಭಾಗಿಯಾಗಿರಿ. ಸುವಾಸನಿ ಸ್ವರೂಪ ನಿಮಗೆ ಎಲ್ಲರಿಗೂ ನಾವು ನಮಸ್ಕಾರ ಮಾಡಿ ಪೂಜಾ ಸಂಕಲ್ಪ ಶುರು ಮಾಡ್ತೀವಿ. ಶ್ರೀಮನ್ ಮಹಾ ನಿರ್ವಿಘ್ನಮಸ್ತು. ಕೈ ಮುಗಿರಿ ಎಲ್ಲರೂ. ಆಚಮ್ಯ ಕೇಶವಾಯ ಸ್ವಾಹ, ನಾರಾಯಣ ಸ್ವಾಹ, ಮಾಧವಾಯ ಸ್ವಾಹ, ಗೋವಿಂದಾಯ ನಮಃ, ವಿಷ್ಣವೇ ನಮಃ.
ರಾಜದಾಯಿನ್ಯೇ ನಮಃ. ರಾಜವೃತ್ತಾಯ ನಮಃ.
ರಾಜಪೀಠ ನಿವೇಶಿತ ನಿಜಾಸುತಾಯ ನಮಃ.
ರಾಜಲಕ್ಷ್ಮೀ ನಮಃ.
ಕೋಶಲಾತಾಯ ನಮಃ.
ಇಲ್ಲೇನದ ಅದ್ರ ಬಾಜುಕನ ಈ ಕಡೆ ಹೋಮದ್ದೆಲ್ಲ ತಯಾರಿ ಮಾಡಿ ಇಟ್ಕೊಂಡಿದ್ರು. ಅಂದ್ರೆ ಭಟ್ರೆಲ್ಲ ರೆಡಿಯಾಗಿ ಕೂತ್ಕೊಂಡಿದ್ರು. ಇಲ್ಲಿ ಕುಂಕುಮಾರ್ಚನೆ ಮುಗಿದ್ಮೇಲೆ ಆರತಿ ಅದನ್ನ ಮಾಡ್ತಾರೆ ಈಗ.
ಜಾತವೇದಸ.
ಇಲ್ಲೇನದ ಕುಂಕುಮಾರ್ಚನೆ ಆರತಿ ಎಲ್ಲ ಆದಮೇಲೆ ಅದು ಶ್ರೀಚಕ್ರ ಅದು ಕೊಟ್ಟಿರ್ತಾರಲ್ಲ, ಅದಕ್ಕೆಲ್ಲ ಕುಂಕುಮ ಎರ್ಸಿದ್ದು ಕುಂಕುಮಾರ್ಚನೆ ಅದು ಕುಂಕುಮ ಇರ್ತದೆ. ಅವ್ರೇನದ ಒಂದು ತಾಟ್ನಾಗ ಹಾಕಿಸ್ಕೊಂಡು ಎಲ್ಲ ಚೀಟಿ ಕಟ್ಟಿ, ಅಂದ್ರೆ ಬಂದವ್ರಿಗೆಲ್ಲ ಮಧ್ಯಾಹ್ನ ಮೇಲೆ ಇನ್ನೂ ಜನ ಬರೋರು ಇರ್ತಾರಲ್ಲ, ಅವ್ರಿಗೆಲ್ಲ ಕೊಡ್ಲಿಕ್ಕೆ ಬರ್ತಂತ ಹಾಕಿಸ್ಕೊಳಿಕತ್ತಿದ್ರು. ಇಲ್ಲಿ ಮುತ್ತೈದರ ಲಲಿತಾ ಸಹಸ್ರನಾಮ ಎಲ್ಲ ಮುಗಿದ್ಮೇಲೆ ಕುಮಾರಿಕಾ ಪೂಜಾ ಅಂತಂದರೆ ಸದ್ಗುರು ಶ್ರೀ ಗೋವಿಂದ ಭಟ್ರ ಮನೆ ಕುಲದೇವರು ಬನಶಂಕರಿ ಆಗಿರೋದ್ರಿಂದ ವರ್ಷ ಏನದ ಕುಮಾರಿಕಾ ಪೂಜಾ ಇಟ್ಕೊಂಡಿರ್ತಾರಂತೆ. ಈ ಸಲನೂ ಮಾಡಿದರು. ಎಲ್ಲಿ ಬೇಕಾದಷ್ಟು ಮಕ್ಕಳಿದ್ದು ಎಲ್ಲರನ್ನು ಕೂಡಿಸಿ ಪಾದ ತೊಳೆದು ಅರ್ಶಿನ ಕುಂಕುಮ ಹಚ್ಚಿ ಅವ್ರಿಗೆಲ್ಲ ಏನದ ಉಡಿ ತುಂಬಿದರು. ಮತ್ತು ಬಂದ ಜನ ಎಲ್ಲ ಸತ್ಯಕ್ಕೆ ನಾವು ಎಲ್ಲ ಉಡಿ ತುಂಬಿದ್ವಿ ಮಕ್ಕಳಿಗೆಲ್ಲನೂ. ಭಾಳ ಚಂದ ಮಾಡಿದರು. ಅದು ಅವ್ರಿಗೆಲ್ಲ ಅರ್ಶಿನ ಕುಂಕುಮ ಹೂವು ಏರಿಸಿ ಆಮೇಲೆ ಅವ್ರಿಗೂ ಆರತಿ ಮಾಡೋದಾಯ್ತು. ಅದ್ರ ಮುಂದೆ ನಂತರ ಏನದ 60 ವರ್ಷ ಶಾಂತಿ ಅಂದ್ರೆ ಭೀಮರತಿ ಶಾಂತಿ ಇಟ್ಕೊಂಡಿದ್ರು. ಅವ್ರಿಗೂ ಎಲ್ಲ ಒಂದು 6 ಜನ ಇತ್ತು ಜೋಡಿ. ಭಾಳ ಚಲೋ ಮಾಡಿದ್ರು ಕಾರ್ಯಕ್ರಮನ. ಅದನ್ನು ನೋಡೋಣ ಅಂತ ಈಗ ಹೆಂಗೆ ಹೆಂಗೆ ಮಾಡಿದರು ಅಂಥೇಳಿ. ಇದು ನೋಡ್ರಿ, 60 ವರ್ಷದವ್ರದ್ದು ಏನೋ ಇರ್ತದಲ್ಲ, ಅವ್ರದ್ದೆಲ್ಲ ಜೋಡಿ ಕೂಡಿಸಿಲ್ಲೇ ಅವ್ರಿಗೆಲ್ಲ ಮಂಡೋಳಿ ಕಟ್ಟಿದ್ರು, ಹಾರ ಹಾಕಿದ್ರು, ಹೆಣ್ಮಕ್ಳಿಗೆಲ್ಲ ದಂಡಿ ಹಾಕಿದರು. ಭಾಳ ಅಂದ್ರೆ ಭಾಳ ಚಂದ ಮಾಡಿದರು. ಲಗ್ನ ಮಾಡ್ದಂಗೆ ಎಲ್ಲಾರ್ದು ಭಾಳ ಚಂದ ಮಾಡಿದರು. ಮತ್ತು ಎಲ್ಲರೂ ಉಡುಗೊರೆ ಕೊಟ್ಟರು. 60 ಬತ್ತಿ ಹಚ್ಚಿ ಅವ್ರಿಗೆ ಆರತಿ ಮಾಡಿದರು. ಅದನ್ನೆಲ್ಲ ಏನದ ಈಗ ನೋಡ್ಕೊಂಬರೋಣ ಅಂತ. ಎಲ್ಲ ಮಂಗಳಾಷ್ಟಕ ಅಂದಮೇಲೆ ನಮ್ಮ ಕೈಯಲ್ಲೂ ಏನದ ಭತ್ತಳು ಕೊಟ್ಟಿದ್ರು ಹಾಕಲಿಕ್ಕೆ. ಎಲ್ಲ ಆದಮೇಲೆ ನಾವು ಭತ್ತಳು ಹಾಕಿದ್ವಿ.
ನಮ್ಮ ಹುಡುಗ ಭಾಳ
ಹಾಡು ಮುಗಿದ ಹಿಡಿತಿರ್ಬೇಕಾರ.
ಇದು ನೋಡ್ರಿ, ಮೈಕ್ ಹಿಡಿದು ಎಲ್ಲರ ಕಡೆಯಿಂದ ಹೆಸರು ಅಂದರೆ ಒಗಟ ಇಟ್ಟಿಟ್ಟು ಹೆಸರು ಹೇಳಿಸಿದ್ರು. ಭಾಳ ದೂರ ಇದ್ದಿದ್ದರಿಂದ ಸ್ಪಷ್ಟ ಕೇಳಿಲ್ಲ. ಎಲ್ಲರೂ ಏನದ ಹೆಸರು ಹೇಳಿದರು. ಇವರೇನದ ಮಹೇಶ್ ಜೋಶಿ ಅಂತ, ಅಂದರೆ ಇವರು ಸದ್ಗುರು ಗೋವಿಂದ ಭಟ್ರ ವಂಶಸ್ಥರು. ಇವರು ಕರ್ನಾಟಕ ಸಾಹಿತ್ಯದ ಪರಿಷತ್ತಿನ ಅಧ್ಯಕ್ಷರಿದ್ದಾರೆ. ಮತ್ತು ಚಂದನ TV ಒಳಗೆ ನೀವು ನೋಡಿರ್ಬೋದು, ಇವರೆಲ್ಲ ಕಾರ್ಯಕ್ರಮನ ನಡೆಸ್ಕೊಡ್ತಾರೆ. ಇಲ್ಲೂ ಇವರು ಬಂದಿದ್ರು ಫ್ಯಾಮ್ಲಿ ಸಹಿತ. ಇವರು ಭಾಳ ಚಂದ ಭಾಷಣ ಅದು ಮಾಡಿದರು. ಅದನ್ನು ಮುಂದೆ ನೋಡೋಣ ಅಂತ. ಈಗೇನದ ಪೂರ್ಣಾಹುತಿ ಅದ ನೋಡೋಣ ಈಗ.
ಸಪ್ತತೆ ಅಗ್ನೆ ಸಮಿಧಃ ಸಪ್ತಜಿಹ್ವಾ ಸಮಿಧುಷಾಯ ಸಪ್ತಧಾಮ ಪ್ರಿಯಾಣಿ ಸಪ್ತಹೋತ್ರ ಸಪ್ತ ಶ್ರುತವಂತಃ ಸಮುದ್ರೇ ಹೃದಯಾಂತರಾಯುಷೇ ಅಪಾಮನೀಕೆ ಸಮಿಧೇಯಾಮೃತ ಸ್ತಮಶ್ಯಾಮಧು ಮಂದಂತ ಊರ್ಮಿಂ ಸ್ವಾಹಾ. ವಸರುದ್ರಾನಿತ್ಯೇಭ್ಯಃ ಶತಕೃತವೇ ಸಪ್ತ ಪದೇ ಹರ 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 ಮಹಾದೇವ. ಶ್ರೀ ಗುರು ಗೋವಿಂದ ಭಟ್ಟ ಮಹಾರಾಜ್ ಕಿ, ಶ್ರೀ ಮಹಾರಾಜ್ ಕಿ.
ಇಲ್ಲೇನದ ಕಾರ್ಯಕ್ರಮ ಸ್ಟಾರ್ಟ್ ಆತಂದ್ರೆ ಎಲ್ಲರೂ ಮಾತಾಡೋದು, ಕೆಲವೊಬ್ರಿಗೆ ಏನದ ಪ್ರಶಸ್ತಿ ಪ್ರದಾನ ಎಲ್ಲ ಮಾಡಿದರು. ಮತ್ತು ಇಲ್ಲೊಬ್ರು ಹೆಣ್ಮಕ್ಳು ಬಂದಿದ್ರು. ಅವ್ರೇನದ ಶಿರ್ಸಿ ಒಳಗೆ ವೃದ್ಧಾಶ್ರಮ, ವೃದ್ಧಾಶ್ರಮ ಅಂದ್ರೆ ವೃದ್ಧಾಶ್ರಮ ಅಲ್ಲ, ಅಂದರೆ ಯಾರಿಗೆ ಮಕ್ಕಳು ತಂದೆ ತಾಯಿನ ಹೊರಗಿಡಬೇಕು ಅಂತಾರಲ್ಲ, ಅಂಥವ್ರನ್ನ ಕರ್ಕೊಂಬಂದು ಇವರೇನೋ ಇದನ್ನ ಮಾಡ್ತಾರಂತ, ಭಾಳ ದೊಡ್ಡ ಆಶ್ರಮ ತೆಗ್ದಾರ ಅಂಥೇಳಿ ಅವ್ರನ್ನ ಕರೆಸಿದ್ರು, ಸನ್ಮಾನ ಮಾಡಿದರು. ಭಾಳ ಚಂದ ಮಾತಾಡಿದ್ರು ಅವರು ಹೆಣ್ಮಕ್ಳು. ನಮಗೆಲ್ಲ ಹೇಳಿದರು, ಬರ್ರಿ ಸಿರ್ಸಿಗೊಮ್ಮೆ ಅಂಥೇಳಿ. ಅವರು ಗಂಡ ಹೆಂಡತಿ ಸಿರ್ಸಿಯಿಂದ 3 ಕಿಲೋಮೀಟ್ರ್ ದೂರದಲ್ಲಿ ಇದ್ಕೊಂಡು ಅದನ್ನೆಲ್ಲ ನೋಡ್ಕೋತಾರಂತಂದ್ರೆ ವಯಸ್ಸಾದವ್ರನ್ನೆಲ್ಲ ನೋಡಿಕೊಂಡು ಅವ್ರದ್ದು ಏನದ ಉಪಚಾರ ಎಲ್ಲ ನಾವೇ ಮಾಡ್ತೀವಿ ಸ್ವತಃ ಅಂಥೇಳಿ ಅವ್ರು ಭಾಳ ಚಂದ ಮಾತಾಡಿದರು. ಎಲ್ಲರೂ ಮಾತಾಡಿದರು. ಆಮೇಲೆ ಏನಿದೆ, ಅಗಡಿ ಶ್ರೀಗಳು ಬಂದಿದ್ರು. ಇವರ ನೋಡ್ರಿ ಅಗಡಿ ಶ್ರೀಗಳು, ಅವರು ಭಾಳ ಚಂದ ಪ್ರವಚನ ಅದು ಮಾಡಿದರು. ಎಲ್ಲರೂ ಮಾತಾಡಿದ್ರು. ಅದನ್ನು ಈಗ ನೋಡೋಣಂತೆ.
ನಮ್ಮವರೇ ಆದಂತಹ ನಾಡೋಜ ಡಾಕ್ಟರ್ ಮಹೇಶ್ ಜೋಶಿ ಅವರನ್ನು ಕೂಡ ಈ ಸಭಾ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಕೋರ್ತೇನೆ. ಈ ಸಂದರ್ಭದಲ್ಲಿ ಇನ್ನೊಂದನ್ನು ಉಲ್ಲೇಖಿಸಲೇಬೇಕಾದಂಥದ್ದು, ಸ್ವರ್ಣವಲ್ಲಿಯ ಶ್ರೀಗಳು ಭಗವದ್ಗೀತಾ ಅಭಿಯಾನವನ್ನು ಪ್ರಾರಂಭ ಮಾಡಿದಾಗ ನೀವು ಇದನ್ನ ಈ ಅಭಿಯಾನದಲ್ಲಿ ಭಾಗವಹಿಸಬೇಕಂತ ಅವರಿಗೆ ಕೇಳ್ಕೊಂಡಾಗ, ನಾನು ಬರೇ ಭಗವದ್ಗೀತೆಯನ್ನು ಹೇಳಿದ್ರೆ ಉಪಯೋಗ ಇಲ್ಲ, ಅದರ ಅರ್ಥ ಸಹಿತವಾಗಿ ಹೇಳಬೇಕು ಅನ್ನೋದಕ್ಕೋಸ್ಕರವಾಗಿ.
ಸಂಪೃಕ್ತೌ ವಾಗರ್ಥ ಪ್ರತಿಪತ್ತಯೇ ಜಗತಃ ಪಿತರೌ ವಂದೇ ಪಾರ್ವತಿ ಪರಮೇಶ್ವರೌ.
ಈಶ್ವರ ಅಲ್ಲ ನೀನೇ ಅನ್ನುವಂಥ ಜಗತ್ತಿಗೆ ತೋರಿಸಿದ್ರು. ಮಸೀದಿ, ಮಂದಿರ, ಪುರಾಣ, ಕುರಾಣ, ನಮಾಜು, ನಮನಗಳ ಸಮನ್ವತೆಯನ್ನು ಸಮದೃಷ್ಟಿಯಿಂದ ಸಮಚಿತ್ತದಿಂದ ನೋಡಿದಂತಹ ಸಮಾನತೆಯ ಹರಿಕಾರರು ಸಂತ ಶಿಶುನಾಳ ಶರೀಫರು ಹಾಗೂ ಅವರ ಗುರುಗಳಾಗಿರ್ತಕ್ಕಂತಹ ಕಳಸದ ಗುರು ಗೋವಿಂದ ಭಟ್ಟರು.
ಇಲ್ಲೇನದ ಪ್ರವಚನ, ಭಾಷಣ ಎಲ್ಲ ಕಾರ್ಯಕ್ರಮ ಮುಗಿದ್ಮೇಲೆ ಪ್ರಶಸ್ತಿ ವಿತರಣೆ ಮಾಡಿದರು. ಇವೆಲ್ಲ ಕಾರ್ಯಕ್ರಮ ಮುಗಿದ್ಮೇಲೆ ಸದ್ಗುರುಗಳಿಗೆ ಏನದ ಆರತಿ, ನೈವೇದ್ಯ, ಮಂಗಳಾರತಿ ಎಲ್ಲ ಮಾಡಿದರು. ಭಾಳ ಚಂದದ ಕಾರ್ಯಕ್ರಮ, ಭಾಳ ಚಂದ ಮಾಡಿದರು. ಮತ್ತು ಕಲ್ಲೊಳಗೆ ಏನದ ಗುರು ಗೋವಿಂದ ಭಟ್ರು, ಸಂತ ಶಿಶುನಾಳ ಶರೀಫರು ಒಡಮೂಡಿದ್ದು ಭಾಳ ಚಂದದ. ಅದನ್ನು ಕಲ್ಲು ಹಿಂದೆ ಇಟ್ಟಾರ ಅದನ್ನು, ಅಂದರೆ ಪಾದುಕಾದ ಹಿಂದೆ ಇಟ್ಟಾರ. ಅದನ್ನೆಲ್ಲ ಇಲ್ಲೇ ನೋಡ್ಬೋದು. ನಮಗೂ ಭಾಳ ಖುಷಿ ಆಯ್ತು. ಸದ್ಗುರುಗಳ ಸ್ಥಾನ ಅಂದ್ರೆ ಭಾಳ ಮಹತ್ವ ನೋಡ್ರಿ. ಸದ್ಗುರುಗಳ ಕೃಪಾ ಒಮ್ಮೆ ಆತಂದ್ರೆ ಭಾಳ ಮನಸ್ಸಿಗೆ ಸಮಾಧಾನ ಇರ್ತದೆ. ಅವ್ರ ಸ್ಥಾನ ಅಂದ್ರೆ ಹಂಗಿರ್ತದೆ. ಇಷ್ಟೆಲ್ಲ ಮುಗಿಸ್ಕೊಂಡ್ಮೇಲೆ ನಮಗೆ ಈ ಊಟಕ್ಕೆಲ್ಲ ಕಡೆನೂ ಏನದ ಎಲೆ ಹಾಕಿದ್ರು. ಜನ ಭಾಳ ಇದ್ರಿಂದ ಗುಡಿಯೊಳಗೆ ಕೂತ್ಕೊಳ್ಳಿಕ್ಕೆ, ಹೊರಗೆ ಟೇಬಲ್ಗೆ ಎಲ್ಲ ಕಡೆ ಎಲೆ ಹಾಕಿದರು. ಅಡುಗೆ ಅಂತೂ ಭಾಳ ರುಚಿ ಮಾಡಿದರು. ಚಟ್ನಿ, ಕೋಸಂಬರಿ, ಮಾವಿನಕಾಯಿ ರಸ, ಬಟಾಟೆ ಪಲ್ಯ, ಅನ್ನ, ಸಾರು, ಗೋಧಿ ಕುಟ್ಟಿದ ಪಾಯಸ, ಖಾರ ಬೂಂದಿ, ಸಿಹಿ ಬೂಂದಿ, ಮಜ್ಜಿಗೆ ಎಲ್ಲ ಮಾಡಿದರು. ಮತ್ತು ಕೊನೆಗೆ ಏನದ ಅಡಿಕೆ ಎಲೆ ಇಷ್ಟೊಂದು ಜನಕ್ಕೆಲ್ಲ ವ್ಯವಸ್ಥಾನ ಭಾಳ ಚಂದ ಮಾಡಿದರು. ಯಾರಾದ್ರೂ ಹತ್ರ ಇದ್ರೆ ಒಮ್ಮೆ ಹೋಗಿ ಬರ್ರಿ, ಭಾಳ ಚಂದ ಕಾರ್ಯಕ್ರಮ ಆಯ್ತು. ನೋಡಿದ್ರಲ್ಲ, ಸದ್ಗುರು ಶ್ರೀ ಗೋವಿಂದ ಭಟ್ರ ಪುಣ್ಯತಿಥಿನ ಭಾಳ ಅಂದ್ರೆ ಭಾಳ ಚಂದ ಮಾಡಿದರು. ಎಲ್ಲರೂ ಊರಿನವ್ರಾತು, ಅವ್ರ ವಂಶಸ್ಥರು ಎಲ್ಲರೂ ಒಗ್ಗೂಡಿ ಭಾಳ ಚಂದ ಕಾರ್ಯಕ್ರಮ ಮಾಡಿದರು. ನಮಗೂ ಭಾಳ ಖುಷಿ ಆಯ್ತು. ಆ ಸದ್ಗುರುಗಳ ಕೃಪೆ ನಮ್ಮ ನಿಮ್ಮೆಲ್ಲರ ಮೇಲಿರಲಿ. ಶ್ರೀರಾಮ ಸಮರ್ಥ.
ಹರ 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 ಮಹಾದೇವ.